ಹೆಲೋ ಎವ್ರಿವಾನ್, ಇವತ್ತು ನಾನು ಮಾಡಿ ತೋರಿಸ್ತಾ ಇರೋಂಥ ರೆಸಿಪಿ ಬಂದುಬಿಟ್ಟು ಹೀರೆಕಾಯಿ ಎಣ್ಗಾಯಿ. ಆದರೆ ನಾನು ಯಾವುದೇ ಥರ ಮಿಕ್ಸಿ ಮಾಡಿ ಮಸಾಲೆ ಮಾಡಿರೋವಂಥದ್ದಲ್ಲ, ಡ್ರೈ ಪೌಡರಿಂದನೇ ಮಾಡಿರೋವಂಥ ಎಣ್ಗಾಯಿ ಆಗಿರುತ್ತೆ. ಸೊ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊದಲಿಗೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ವಾಶ್ ಮಾಡಿ ನೆನೆಯಲಿಕ್ಕೆ ಇಡ್ತಾ ಇದ್ದೀನಿ ಸ್ವಲ್ಪ ನೀರು ಹಾಕಿ. ನಂತರ ಒಂದು ಬೌಲ್ಗೆ ಹುರ್ದು ಪುಡಿ ಮಾಡಿಟ್ಟಿರುವಂಥ ಶೇಂಗಾ ಪೌಡರ್, ನಂತರ ಕಡಲೆ, ಸೊ ಪುಟಾಣಿ ಅಂತ ಹೇಳ್ತಾರಲ್ಲ, ಅದನ್ನು ನಾನು 2 ಸ್ಪೂನ್ ತೊಗೊಂಡಿದ್ದೀನಿ. ನಂತರ ಆ್ಯಡ್ ಮಾಡ್ತಾ ಇರೋವಂಥದ್ದು ಗುರಾಳ್ ಪೌಡರ್. ಗುರಾಳ್ ಪೌಡರು ಸಹ 1.5 ಸ್ಪೂನಷ್ಟು ತೊಗೊಂಡಿದ್ದೀನಿ ನಾನು. ಇದಿಷ್ಟು ಹಾಕಿದ ನಂತರ ಅರ್ಶಿನದ ಪೌಡರು ಸಹ ಆ್ಯಡ್ ಮಾಡಿದ್ದೀನಿ. ಮತ್ತು ನಾನು ತೊಗೊಂಡಿರೋದು ಸಾಂಬಾರು ಪೌಡರ್. ನಾವು ಯೂಸ್ ಮಾಡುವಂಥ ಸಾಂಬಾರು ಪೌಡರ್ ಹಾಕಿದರೆ ಸೊ ನಡೆಯುತ್ತೆ, ಮನೆಯಲ್ಲಿ ಮಾಡಿರೋದು ಸಹ ತೊಗೋಬೋದು. ನಂತರ ನಾನು ಹುಣಸೆಹಣ್ಣು ನೆನೆಲಿಕ್ಕೆ ಇಟ್ಟಿದ್ನಲ್ಲ, ಸೊ ಅದನ್ನು ಇವಾಗ ರಸ ತೊಗೋಬೇಕಲ್ವ, ಸೊ ಅದನ್ನ ಚೆನ್ನಾಗಿ ಹುಣಸೆಹಣ್ಣು ಕಿವುಚಿ ರಸ ತೆಗೆದು ಹುಣಸೆಹಣ್ಣನ್ನ ತೆಗೆದು ಸೋಸ್ಕೊಂಡು ಇಟ್ಕೋಬೇಕು. ನಾವೀಗ ಪೌಡರ್ನೆಲ್ಲ ಸಹ ಒಂದು ಬೌಲಲ್ಲಿ ಹಾಕಿದ್ವಲ್ಲ, ಆ ಪೌಡರ್ಗೆ ಈ ಹುಣಸೆ ರಸವನ್ನು ಆ್ಯಡ್ ಮಾಡಿಕೊಂಡು ಅದಕ್ಕೆ ನಾನಿಲ್ಲಿ ಹಾಕ್ತಾ ಇರೋಂಥದ್ದು ಬೆಲ್ಲ, ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಆ ನಂತರ ನಾನಿಲ್ಲಿ ಉಪ್ಪು ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನಂತರ ಒಂದು ಸ್ಪೂನಿಂದ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲ ಪೌಡರು ಸಹ ಹಾಗೆ ಇತ್ತಲ್ಲ, ಸೊ ಎರಡು ಎಲ್ಲ ಸೇರಿಕೊಂಡು ಆ ರಸದ ಜೊತೆ ಹುಣಸೆ ಹಣ್ಣಿನ ರಸ ಏನು ಹಾಕಿದ್ವಲ್ಲ ಅದ್ರ ಜೊತೆಗೆ ಮಿಕ್ಸ್ ಆಗೋ ಥರ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸೈಡಲ್ಲಿ ಎತ್ತಿಡ್ಕೊತಾ ಇದ್ದೀನಿ. ಆನಂತರ ಈಗ ಒಗ್ಗರಣೆಗೆ ಬೇಕಾಗಿರುವಂಥ ಐಟಮ್ಸ್ನ ನೋಡ್ಕೊಳ್ಳೋಣ. ನಾನು ಈ ಹೀರೆಕಾಯಿನ ಒಂದು 1/4 kg ಅಷ್ಟು ತೊಗೊಂಡು ರ್ಯಾಪ್ ಮಾಡಿ ಉದ್ದುದಾಗಿ ಕಟ್ ಮಾಡಿ ಮತ್ತು ನೀರಲ್ಲಿ ಹಾಕಿ ಸ್ವಲ್ಪ ಎತ್ತಿಟ್ಟಿದ್ದೀನಿ ಒಂದು ಬೌಲಲ್ಲಿ. ನಂತರ ನಾವಿಲ್ಲಿ ತರಕಾರಿ ಒಗ್ಗರಣೆ ಬೇಕಲ್ವ, ಸೊ ಕಟ್ ಮಾಡ್ಕೊಂಡಿರೋಂಥದ್ದು ಏನೇನಂತ ನೋಡೋಣ. ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, 2 ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಕರಿಬೇವು ಸ್ವಲ್ಪ ತೊಗೊಂಡಿದ್ದೀನಿ. ನಂತರ ಒಗ್ಗರಣೆಗೆ ಎಣ್ಣೆ. ಸೊ ಒಂದು ಬಾಣಲೆ ಕಾಯ್ಲಿಕ್ಕಿಟ್ಟು ನಂತರ ನಾನು ಅದಕ್ಕೆ ಎಣ್ಣೆ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಎಣ್ಣೆ ಬಿಸಿಯಾದ ನಂತರ ಕರಿಬೇವು ಸಹ ಹಾಕ್ಕೊತಾ ಇದ್ದೀನಿ. ಕರಿಬೇವು ಹಾಕಿದ ನಂತರ ಈರುಳ್ಳಿ ಸಹ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ನಂತರ ಟೊಮೆಟೊ ಆದ ನೆಕ್ಸ್ಟ್ ಉಪ್ಪು ಸಹ ಹಾಕ್ಕೊತಿದ್ದೀನಿ. ಉಪ್ಪು ನೋಡಿಕೊಂಡು ಹಾಕೋಬೇಕು. ಸೊ ಯಾಕಂದರೆ ನಾವು ಪೌಡರಿಗೂ ಸಹ ಮಿಕ್ಸ್ ಮಾಡಿ ಇಟ್ಟಿರೋದ್ರಿಂದ ಸ್ವಲ್ಪ ಟೇಸ್ಟಿಗೆ ಅಷ್ಟೇ. ಸೊ ಅದಕ್ಕೆ ಇದು ಮೆತ್ತಗಾಗಲಿಕ್ಕೆ ಹಾಕ್ತಾಯಿದ್ದೀನಿ. ಇದು ಆದ ನಂತರ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಈಗ ನೋಡಿ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ.
ನೆಕ್ಸ್ಟು
ಹೀರೆಕಾಯಿ ಕಟ್ ಮಾಡಿ ವಾಶ್ ಮಾಡಿಟ್ಟಿದ್ವಲ್ಲ, ಸೊ ಅದನ್ನು ಸಹ ಇದಕ್ಕೆ ಆ್ಯಡ್ ಮಾಡಿಕೊಂಡು ನಾವೀಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಗ್ಗರಣೆಗೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಹೀರೆಕಾಯಿ ಸಹ, ಅದಕ್ಕೋಸ್ಕರ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಂತರ ಇಲ್ಲಿ ನೋಡಿ ಈ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ನಾವು ಪೌಡರೆಲ್ಲ, ಸೊ ಅದು ಸಹ ಒಂದು ಸ್ವಲ್ಪ ನೆಂದ್ಕೊಂಡಿದೆ. ಅದನ್ನು ನಾವೀಗ ಒಗ್ಗರಣೆಗೆ ಹಾಕ್ಕೊಳ್ಳೋಣ.
ನೋಡಿ, ಇದಿಷ್ಟು ಹಾಕಿ ಸ್ವಲ್ಪ ನೀರು ಸಹ ಬೇಕಾಗುತ್ತೆ ಇದಕ್ಕೆ. ಹೀರೆಕಾಯಿ ಬೇಯಬೇಕಲ್ವ, ಸೊ ಅದಕ್ಕೋಸ್ಕರ ನಾನು ಇದಕ್ಕೆ ಸ್ವಲ್ಪ ನೀರನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಅದೇ ಮಿಕ್ಸಿಂಗ್ ಬೌಲಲ್ಲಿ ಸ್ವಲ್ಪ ಒಂದು ಕಾಲು ಕಪ್ಪಷ್ಟು ನೀರು ಸಹ ಹಾಕ್ಕೊಂಡು ಇದಕ್ಕೆ ಆ್ಯಡ್ ಮಾಡಿಕೊಂಡು ನಂತರ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಕೊಟ್ಕೋಬೇಕು. ಓಕೆ, ಇಲ್ಲಿ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾನು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಈ ಲಿಡ್ ಕ್ಲೋಸ್ ಮಾಡಿ ಒಂದು 5-6 ಮಿನಿಟ್ಸ್ ಆದರೂ ಸಹ ಇದಕ್ಕೆ ಬಿಡಬೇಕು. ಯಾಕಂದರೆ ಹೀರೆಕಾಯಿ ಬೇಯಬೇಕಲ್ವ, ಸೊ ಅದಕ್ಕೆ ಮಧ್ಯದಲ್ಲಿ ಬೇಕಂದರೆ ನೀವು ಒಂದ್ಸರಿ ಓಪನ್ ಮಾಡಿಬಿಟ್ಟು ನೋಡ್ಕೋಬೋದು. ಹೀರೆಕಾಯಿ ಬೆಂದಿದ್ದರೆ ಸರಿ, ಆಫ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಇನ್ನೂ ಒಂದು 2 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಹ ನಡೆಯುತ್ತೆ. ಇವಾಗ ನೀವು ಟೇಸ್ಟ್ ನೋಡ್ಕೋಬೋದು. ಸ್ವಲ್ಪ ಉಪ್ಪು ಏನಾದರೂ ಕಡಿಮೆ ಗಿಡಿಮೆ ಆಗಿದ್ದರೆ ಸೊ ನೀವು ಇವಾಗ ಆ್ಯಡ್ ಸಹ ಮಾಡ್ಕೋಬೋದು. ಇಲ್ಲಿ ನೋಡಿ, ಇವಾಗ ಈ ಹೀರೆಕಾಯಿ ಎಣ್ಗಾಯಿ ರೆಡಿಯಾಗಿದೆ. ನೋಡಿದ್ರ ಫ್ರೆಂಡ್ಸ್, ಇವಾಗ ಯಾವುದೇ ಕೊಬ್ಬರಿ ಮಸಾಲೆ ರುಬ್ಬದೇ ಇರೋವಂಥ ಹೀರೆಕಾಯಿ ಎಣ್ಗಾಯಿ ಹೇಗೆ ಮಾಡಿದ್ವಿ ಅಂತ ನೋಡಿದ್ರಲ್ಲ. ಇದನ್ನು ನಾವು ಚಪಾತಿ ಜೊತೆ ಮತ್ತು ರೊಟ್ಟಿ ಜೊತೆ ಸಹ ತಿನ್ಬೋದು. ಇಲ್ಲ ಅಂದರೂ ಸೊ ನಾವು ರೈಸ್ ಮತ್ತು ತಿಳಿ ಸಾಂಬಾರು ತಿನ್ನುವಾಗ ಸಹ ಸೈಡಲ್ಲಿ ಬೇಕಾದರೂ ಹಾಗೆ ಸಹ ತಿನ್ಬೋದು. ಇದೇ ಥರ ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.